ಅಲ್ಲ.
ಅದು ಅಲ್ಲ.
ಬಸವಣ್ಣ, ಹತ್ತು ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅದು ಸಾವುಕಾರಿಕೆ ಅಲ್ಲ.
ಹಾ, ಹೌದು,
ನಂದೊಂದು ಹತ್ತು ಎಕರೆ ಹೊಲ ಐತಿ ಅಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಅದು ಅಲ್ಲ.
ಒಂದು ಹತ್ತು ಲಾಖ ಬ್ಯಾಂಕಿಗೆ ಹೋಗದನೆ ಅಂದ್ರೆ ಅದು ದೊಡ್ಡ ಸ್ಥಾನಿಕೆ ಅಲ್ಲ.
ಎಂತಾದ
ಶ್ರೀಮಂತಿಕೆ ಇರ್ಬೇಕು ಮಾನವ್ಗ ಎಂಥದ?
ಎಂತಾದ?
ಹಸದ ಬಂದವಂಗ ಒಂದು ತುತ್ತ ಅನ್ನ ಯಾರು ನೀಡ್ತಾರ ನೋಡು, ಜಗದಾಗ ಅವನಟ್ಟು ದೊಡ್ಡ ಸಾವುಕಾರ ಯಾವ ಅಲ್ಲ ಅಂತ ಹೇಳ್ತಾನೆ ಕವಿ.
ಹಾ, ನೀಡಿ ಉಣ್ತಾರ. ಕವಿ ಹೇಳ್ತಾನ.
ಶ್ರೀಮಂತಿಕೆ ಬೇಕು ಎಂಥದ?
ಎಂತಾದ?
ಹಸದ ಕೂತವಂಗ ಒಂದು ತುತ್ತ.
ಜಪಿಸೋ ಮಂತ್ರ ಕಿವ ಜಪಿಸೋ.
ಷಡಾಕ್ಷರಿ ಮಂತ್ರ ಆಕಿವ ಜಪಿಸೋ. ಏ ಅಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ
ತಾಯಿ ಕೈಯಾಗ ಕಂಡಾರ ಕೈಲ, ಅವನ ಕೈಯಾಗ ಕಂಡಾರ ಗಂಡ ಹಾಡೋರ ಕಂಡಾರ ಕೈಲಾಸೋ.
ಕೈಲಾಸೋ ಕೈಲಾಸೋ ಗಿಯಗ ಗಿಯಗ.
ಏ ಅಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ ಗಿಯಗ ಗಿಯಗ ಗಿಯ.
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ.
ಕಳಸೋ
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದಿ,
ನಾಲಿಗೆ ಮ್ಯಾಲ ದ್ಯಾಸೋ
ಆದಿಶಕ್ತಿದ ನಾಲಿಗೆ ಮ್ಯಾಲ ಧ್ಯಾಸೋ.
ಗಿಯಗ ಗಿಯಗ ಗಿಯ.
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದಿ.
ತುದಿ ನಾಲಿಗೆ ಮ್ಯಾಲ ದ್ಯಾಸೋ ಗಿಯಗ ಗಿಯಗ ಗಿಯ.
ಯಾವ ನಮ್ಮ ಮೈಂದ್ರಿಗಿ ಗ್ರಾಮದೊಳಗೆ ಇವತ್ತು ಎರಡನೇ ದಿವಸ ನಡೆದದ್ರಿಪ್ಪ ಗೆಗಿ ಪದ್ದ.
ಹೌದು,
ಗಂಡ ಹಾಡೋರು ಏನು ಹೇಳತ್ತೇರಿ?
ಏನು ಹೇಳ್ತಾರೋ
ಹೇಳಿದ ಹೇಳೋ ಕಿಸ್ಬಾಯಿ ದಾಸ, ನೀನೇನೋ ಗಣಪತಿನ ಬಂದ, ಹಿಂದಿನೋ ಗಣಪತಿನ ಬಂದಾನ್ರಿ.
ಮತ್ತಾರನ್ನ ತರ್ಬೇಕಿನ್ನ?
ಅವನು ಬಿಟ್ಟು ಬೇರೆದವ್ ಇಲ್ಲದ ಇದ್ದಂಗೆ ಕಾಣಂಗಿಲ್ರಿ ಬಹುಶಃ ಬಸವಣ್ಣನ ತ್ಯಾಕ.
ಹಾ ಹಾ
ಇರ್ಲಿ, ಏನು ಹೇಳತ್ಯಾರಪ್ಪ ಅಂದ್ರೆ, ಯಾರ ತಂಗಿ ನೀನು?
ಹ್ಮ್ ಯಾತಕ್ಕಾಗಿ ಬಂದಿರಿ?
ಹಾ,
ಯಾರು ನಿನ್ನ ಇಲ್ಲಿ ಕರೆದಾರು?
ಯಾರ ನಿನ್ನ ಇಲ್ಲಿ ಕರೆದಾರು?
ನೀನು ಕರ್ಯಾಣ ಬಂದದ್ಯೋ, ನೀನು ಯಾರು ಕರೆದಾರೋ, ನೀನ ಬಂದದ್ಯೋ ಅಂತ ಕೇಳ್ತಾರೆ.
ನೀ ಮೊದಲು ಎಲ್ಲಿದ್ಯೋ ಅಂತ ಕೇಳತ್ಯಾರ.
ಹಾ ಹಾ
ನನ್ನ ಯಾರ ಕರೆದಿಲ್ಲ, ಬರವ್ರು ನಾವಲ್ಲ, ಹೋಗವ್ರು ನಾವಲ್ಲ.
ಬರೋರು ನಾವಲ್ಲ, ಎಲ್ಲ ಮಾಡೋರು ನೀವು.
ನಾ ಹುಟ್ಟ ಅಜ್ರಾಮರದನೆ, ನಾ ಇದ್ದಕ್ಕೆ ಮೊದಲ ನೀ ಬರೋದು ಹೋಗೋದು ಮಾಡ್ತಿ, ನಾ ಬರೋದು ಹೋಗೋದು ಮಾಡಿದಕ್ಕೆಲ್ಲ.
ಹಾ, ನೀ ಬರುದು ಹೋಗುದು ಹೆಂಗ?
ಹೆಂಗ್ರಿ?
ಹಾ ಹಾ
ಈ ಶರೀರ ಮೊದಲು ಇದ್ದದೈತಿ, ಜೀವಾತ್ಮ ತಾನಾಗೆ ಬಂದು ಅದ್ರೊಳಗೆ ನಡಬರಕ ಬಂದು ಕೂಡ್ಕೊಂಡೈತಿದು.
ಇದು ತಯಾರಾತ ಬಂದು ಕೂಡುದು ಮತ್ತೆ ಹೋಗುದು,
ಹೋಗವನು ನೀನ, ಬರವನು ನೀನ, ಸೇರಿ ಕುಂಡ್ರವನು ನೀನ.
ಶರೀರದೊಳಗೆ ಸೇರಿ. ಹಾ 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 ಹಾ
ಮೊದಲು ಇದ್ದಕ್ಕೆ ನಾನ, ನಾನು ಯಾರ ಕರೆಸಿಲ್ಲ, ಯಾರ ಕಳಿಸಿಲ್ಲ, ನೀ ಮಾತ್ರ ಹಂಗಿಲ್ಲ ನೋಡ.
ಹಾ ಕರೆಲ್ದ ಬರುದು, ಕರೆಲ್ದ ಹೋಗುದು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಮಾಡಿರುವಂಥ ಕರ್ಮ ಕಳ್ಕೊಬೇಕಾದ್ರೆ ನೀನಾಗೆ ನನ್ನ ತನಕ ಬಂದಿ.
ಹಾ ಎಲ್ಲಕ್ಕೂ ಹಾ
ಸುಮ್ಮೊಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳ ಬಸವಣ್ಣ.
ಹೆಂಗ
ಈಗ ಒಬ್ಬ ನಾಲ್ಕು ದಿವಸ ಮನಿ ಬಾಡಿಗೆ ಕೇಳಕ್ ಬಂದಿರ್ತಾನಿಪ್ಪ.
ಒಬ್ಬರು ಬರ್ತಾರ.
ಹೆಂಗ?
ಹ್ಮ್
ನಾವು ಒಂದು ನಾಲ್ಕು ದಿವ್ಸ ಇರಾವದನ್ರಿ, ಒಂದು ಮನಿ ಅದು ಇತ್ತಂದ್ರೆ ನೋಡ್ರಿ ಬಾಡಿಗೆ.
ಬಾಡಿಗೆ ರಾಮದಾನಿ.
ಮನಿ ಇದ್ದಾಗನ ಒಳಗ ಬಾಡಿಗೆ ಕುಂಡ್ರಲಾಕ ಬರ್ತೈತಿ, ಬಾಡಿಗೆ ಇರ್ಲಾಕ ಬರ್ತೈತಿ.
ಹಾ ಹಾ
ಹಂಗ ಮೊದಲು ಮನಿ ಬೇಕ.
ಮನಿ ಇದ್ದವ್ರು ನಾವು.
ಮತ್ತ ನನ್ನ ಮನಿನ ಇರ್ಲಿಕ್ಕಂದ್ರ ನೀ ಎಲ್ಲಿ ಇರ್ತಿದ್ದಿ ಒಳಗ?
ಅದ ಮನಿಗೆ ಬರೋದು, ಮತ್ತೆ ಬಾಡಿಗೆ
ನೀ ಸುಡಗಾಡದೊಳಗ ಆ ಕಡೆ ಅಂತರ್ಪಿಸಾಚಾಗಿ ತಿರುಗುತ್ತಿದ್ದಿ.
ಬಾಡಿಗೆ ಮುಟ್ಟಣ ಮತ್ತೆ ಹೋಗೋದು.
ನಿನಗ ಶಾಂತಿ ಸಿಗಬೇಕಾದ್ರೆ ನೀ ಬರ್ಬೇಕು ನನ್ನ ಶರೀರ ಒಳಗ.
ಹಾ
ಶರೀರ ಅಂದ್ರೆ ಹೆಣ್ಣ, ಜೀವ ಅಂದ್ರೆ ಗಂಡ.
ಖರೆ.
ಅದಕ್ಕೆ ಕವಿಗಳೊಂದು ಮಾತು ಕೇಳ್ತಾರೆ, ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಕೇಳತ್ತೇನೋ, ಚಿತ್ತ ಕೊಟ್ಟ ಕೂತ ಕೇಳೋ ಕವೇಶ್ವರ, ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ಹೋಗಾಗೋ ಹೇಳಂಗಿಲ್ಲ, ನೀ ಹೋಗೋ ದಾರಿ ಒಂದು ಪರಬಾರ ಐತಿ.
ಏನ? ಹಾ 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 ಬರಾಗು ಹೇಳಿಲ್ಲ. ಹೋಗಾಗ್ರೆ ಯಾವ ಹಾದಿಲಿ ಹೋಗ್ತಿ
ಬರ್ಬೇಕಾದ್ರೆ ಯಾವ ದ್ವಾರಲೆ ಬರ್ತಿ?
ಅದನ್ನ ಕೇಳ್ಯಾರ.
ಹಾ, ನೀನು ನನಗೆ ಅದನ್ನ ಕೇಳಿ ಅಂದ್ರೆ ನಿನಗೆ ನೀವು ಹೊಳ್ಳಿ ಹೊಳ್ಳಿ ಉಲ್ಲಟೈತಿ ನನ್ನ ದಗದ.
ಹಾ ಹಾ ಖರೆ ಐತ್ಲ ನಡಿ.
ನಡಿ. ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನೋ, ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ, ಏ ಹೇಳಿದರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಇಂದ ನಿರ್ಧಾರ.
ಯಾವಲ್ಲಿ ಪರಬಾರ ಆಗ
ಏ ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ
ನೀ ಹೋಗು ಹಾಲಿ ಒಂದ ಪರಬಾರ ಹೇಳು ಆಗಿ
ಪರಬಾರ ಇಂದ ನಿರ್ಧಾರ. ಹೊದಗಿನ ಒಳಗಿಂದ ಹುಟ್ಟಿ ಬಂದ ಮೇಲೆ, ಹೊದಗಿನ ಒಳಗಿಂದ ಹುಟ್ಟಿ ಬಂದ ನೀನು, ಹುಟ್ಟಿ ಬಂದ
ನೀನು
ಹೊದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ, ಏ ಹಿಂದ ಸತ್ತಂಗ್ ಸಾಯ್ಬ್ಯಾಡೋ ನೀ.
ನೀ ಮುಂದ
ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ
ವ್ಯಾಪಾರ ಸಮೇತ ಮೇ ಭಾವಗುಣ ತಿಳದಿಂದ
ತಿಳದಿಂದ ಮುಂದ ಹೊಳದಿಂದ.
ಹಾಗೆ ಆಗ ಹಾಗೆ ಆಗ.
ಏ ಮೂರ ದಿನದ ಬಾಜಾರ ಮಾಡಿಕ್ವಾ ವ್ಯಾಪಾರ
ಏ ಸಮಯದ ಮೇ ಭಾವಗುಣ ತಿಳದಿಂದ
ಮುಂದ ಹೊಳದಿಂದ.
ಆಗ ಹಾಗೆ ಆಗ.
ಹಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವ ತಾನು ಸಿಟ್ಟ ಬಿಟ್ಟ. ಏ ತರ್ಕ ಹಿಡಿ ಸರ್ಕ ಭಾವ ಕಾಲದಿಂದ.
ಕಾಲದಿಂದ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದಿ ಒಪ್ಪ ರಾಟಿ ಜೇಗದ.
ಹೋಗದ ಖಾಲಿ ಹಾಗೆ ಆಗ ಹಾಗೆ ಆಗ.
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದಿ ಒಪ್ಪ ರಾಟಿ.
ಜಂತ್ರಲಾಗ ದಿಗದ ಹಾಗೆ ಆಗ ಹಾಗೆ ಆಗ.
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ
ಗಟ್ಟಿ ಮಾಡಲಿಲ್ಲ ಗಟ್ಟಿಯ ಕೆಳ ಗಟ್ಟಿಯ ಗಟ್ಟಿಯ.
ತಟ್ಟಿ ತಾಳ ಹೊರದ ಮೂರ ಬಟ್ಟಿಯ.
ಗಟ್ಟಿಯಾಗಿ ಆಗ ಹಾಗೆ ಆಗ.
ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ
ಗುಳೆ ಕಟ್ಟಿ ಹೋಗೋದ ಗುಳೆ ಕಟ್ಟಿ ಗುಳೆ ಕಟ್ಟಿ ಗುಳೆ ಕಟ್ಟಿ. ಆ
ಹರಿತಾರೋ ಉಡದಾರ ಲಂಗೋಟಿಯ.
ಆಗ ಆಗ.
ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ, ಬಂಧು ಬಳಗ ನಿನ್ನ ಸುತ್ತ.
ತಿಳಿ ಮತ್ತ ಬಂದು ಬಳಗ ನಿನ್ನ ಸುತ್ತ ಯಾರೆಲ್ಲ ತಿಳಿ ಮತ್ತ.
ಏನು ಕೇಳ್ತಾರಪ್ಪ ಕವಿಗಳು?
ಹಾ.
ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ.
ಯಾವಾಗ?
ಯಾವಾಗ್ರಿ ಇದು ಬಂದ ಬಳಗ?
ನೀ ಹೋಗಾಗ.
ನೀ ಹೋಗಾಗ ಇರುತಕ ಅಟ್ಟ ನಾಂದ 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 ಇದಕ್ಕೆ ಸಾವು ಐತಿ ಅನ್ನೋದು ಗೊತ್ತೈತಿ.
ಇರತಕ್ಕ ಅಟ್ಟ ಇದು. ಎಲ್ಲ ಗುರ್ತೈತಿ.
ಹೆಂಗ್ರಿ?
ಹಾ.
ಜನ್ಮ ಮ ಎಲ್ಲೇ ಐತಿ ನೋಡ ಮಾತ, ಅಲ್ಲೇ ಐತಿ ಘಾತ.
ಜನ್ಮ ಹೆಂಗ?
ಜನ್ಮ ನದ ತೆಳಗ ಹೆಂಗ ಮದ ಒತ್ತು ಬಂದತಿಲೆ ಮರಣ ಸಂಕಟ ಬಂದೈತಿ, ಇದಕ್ಕೆ ಹಂಗ ಬಿಟ್ಟಿಲ್ಲದ.
ಹಾ. ಅಲ್ಲೇ ಮರಣ ಐತಿ. ಹಾ ಹಾ.
ಜನ್ಮದ ಸಂಕಟ ಮರಣ ಸಹಿತ ಬಂದೈತಿ.
ಹಾ.
ಇರೋದ್ರೊಳಗಾಗ್ಯಪ್ಪ ನಮ್ಮ ಗಂಡ ಹಾಡೋರು ಹೇಳತ್ಯಾರ, ನೀವ ಬಂದರಿ ನೀವ ಹೋಗಿರಿ ಅಂತ ನಾವು ಬಂದು ಹೋಗಿ ಮಾಡಿ ಮಾಡೋರಲ್ಲ.
ಹೇಳ ಆಚಾರ. ಹಾ ಹಾ.
ನಿನ್ನ ಕರ್ಮ ಕಳಿಲಾಕ ನಿನಗೆ ಸಾಥ್ ಕೊಡ್ಲಾಕತ್ತೇನಿ ಇಷ್ಟ.
ಎಟ್ಟ ಐತಿ ಅದ.
ಸತಿಯಿಂದ ಸದ್ಗತಿ, ಹೆಣ್ಣು ಪರಹಿತಕಾರಿ, ಹೆಣ್ಣು ಪರ ಉಪಕಾರಿ, ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹಾ. ಖರೆ. ಹಾ ಹಾ ಹೌದು.
ಹೆಣ್ಣು ಜರ್ಕರ ಮುನಿತಪ್ಪ ಅಂತಂದ್ರ ಮಹಾಮಾರಿ ಆಗ್ತದ.
ಏನು ಬೇಕಾದಾಗ್ತೈತಿ.
ನಾನಾ ಥರ ಅವತಾರ ತಾಳಕ್ಕೆ ಬಂದೈತಿ ಇದಕ್ಕೆ.
ಹಾ.
ಅದೇ ಹೆಣ್ಣು ಮನಸ್ಸು ಮಾಡಿದ್ರೆ ನಿನ್ನ ಸಾವಿನ ದವಡ್ಯಾಗ ಒತ್ತಬಹುದು.
ಹಾ ಒತ್ತಬಹುದು.
ಅದೇ ಹೆಣ್ಣು ಮನಸ್ಸು ಮಾಡಿದ್ರೆ ಸಾವಿನ ದವಡಿ ಅಂತ ತೆಗೆದು ನಿನ್ನ ಸುದ್ದಿಡಬಹುದು.
ಹಾ ಎರಡು ಬರ್ತೈತಿ.
ಬಟ್ ಬಟ್ ಓಡಿ ಬಟ್ಟಿನ ಮೇಲೆ ಆಡಿಸೋಳ ನಿನ್ನಕಿ.
ಹಾ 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 ಹಾ
ಸುಮ್ಮ ನೀ ಹೆಂಗ ಆಕಿನೂ ಹಂಗ, ಯಥಾ ಭಕ್ತಿ ತಥಾ ದೇವ ಅಂದಂಗ ದಗದ.
ಖರೆ ಐತ್ಲ.
ಆ ಅದಕ್ಕೆಪ್ಪ ಅವರು ಹೇಳ್ತಾರ್ರಿ ಕವಿಗಳ,
ಹಾ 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 ಏನತ್ತ?
ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ಹೆಂಗ ಇರ್ಬೇಕಾಗ್ಯದ?
ಹಾ ಹಾ ಹೆಂಗೆ ಇರಬೇಕು?
ಶ್ರೇಷ್ಠವಾದ ಮಾನವ ಜನ್ಮದ ಕಡಿ ಜನ್ಮ ಮಾನವ ಜನ್ಮ ಅಂದ್ರ ಯಾಕಪ್ಪ ಅಂದ್ರೆ ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತೈತಿ.
ಕಡಿ ಜನ್ಮ. ಹಾ ಹಾ ಎಲ್ಲದ್ರಂಗೆ ಹೋದ್ರಾಗ ಬರ್ತೈತಿ.
ಗುಬ್ಬಿ, ಕಾಗಿ, ನಾಯಿ, ನರಿ, ಹಂದಿ ಎಲ್ಲ ಥರ ಮನುಷ್ಯಾಗ ಒದರ್ಲಾಕ ಬರ್ತೈತಿ.
ಹಾ ಹಾ
ಕರೆ ಮನುಷ್ಯನಗತ್ಲೆ ಹಂದಿಗೆ ಗುಬ್ಬಿಗೆ ಕಾಗಿ ಮಾತಾಡ್ಲಕ್ಕ ಬರ್ತೈತೇನು?
ಇವು ಉಳ್ದು ಇಲ್ಲ ಇಲ್ಲ.
ಯಾಕೆ ಬರಂಗಿಲ್ಲ?
ಯಾಕ?
ಅತ್ರ ದಿನ ಒಂದು ಜನ್ಮ ಉಳ್ದೈತಿ ಅದ ಕರ್ಮ.
ಇವತ್ತು ಎಲ್ಲ ಜನ್ಮದಂದ ಹಾದು ಬಂದೈತಿ ಇದು.
ನಾಯಿ, ನರಿ, ಹಂದಿ, ಗುಬ್ಬಿ, ಕಾಗಿ ಇದನ್ನೆಲ್ಲ ಜನ್ಮ ತಾಳಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದ ನಿಂತೈತಿ ಅದ.
ಹಾ ಹೌದು.
ಅದನ್ನೆಲ್ಲ ಜನ್ಮ ತಾಳಿ ತಾಳಿ ಅದನ್ನು ಕಳೆದು ಬಂದೈತಿ ಅನ್ನಂಟ್ಲೇನ ಆ ತುರ್ಗತ್ಲೆ ಇದಕ್ಕೆ ಆವಾಜ್ ತೆಗಿಲಾಕ ಬರ್ತದ.
ಖರೆ ಐತ್ಲ.
ಅದಕ್ಕೆ ಹೇಳ್ತಾರೆ ಗಳಿಸ್ಬೇಕಾಗೈತಿ ಎಂತದ.
ಹಾ ಏನು ಗಳಿಸ್ಬೇಕ?
ಎಲ್ರೇ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಸಾವ್ಕಾರಿಕೆ ಅಲ್ಲ ಬಸವಣ್ಣ.
ಅದು ಅಲ್ಲ ಹಾ
ಹತ್ತು ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅದು ಸಾವ್ಕಾರಿಕೆ ಅಲ್ಲ.
ಹೌದು.
ನಂದೊಂದು ಹತ್ತು ಎಕರೆ ಹೊಲ ಐತಿ ಅಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಅದು ಅಲ್ಲ.
ಒಂದು ಹತ್ತು ಲಾಖ ಬ್ಯಾಂಕಿಗೆ ಹೋಗದನೆ ಅಂದ್ರೆ ಅದು ದೊಡ್ಡ ಸ್ಥಾನಿಕೆ ಅಲ್ಲ.
ಎಂತಾದ?
ಶ್ರೀಮಂತಿಕೆ ಇರ್ಬೇಕು ಮಾನವ್ಗ ಎಂತದ?
ಎಂತಾದ?
ಹಸದ ಬಂದವಂಗ ಒಂದು ತುತ್ತ ಅನ್ನ ಯಾರು ನೀಡ್ತಾರ ನೋಡು, ಜಗದಾಗ ಅವನಟ್ಟು ದೊಡ್ಡ ಸಾವ್ಕಾರ ಯಾವ ಅಲ್ಲ ಅಂತ ಹೇಳ್ತಾನೆ ಕವಿ.
ಹಾ ನೀಡಿ ಉಣ್ತಾರ. ಕವಿ ಹೇಳ್ತಾನ.
ಶ್ರೀಮಂತಿಕೆ ಬೇಕು ಎಂತದ?
ಎಂತಾದ?
ಹಸದ ಕೂತವಂಗ ಒಂದು ತುತ್ತ ಅನ್ನ ನೀಡಿ ಅನ್ನುವಂಥ ಶ್ರೀಮಂತಿಕೆ ಬೇಕ.
ಹೃದಯದೊಳಗೆ ಬೇಕ.
ನೀ ಏನು ಗಳಿಸ್ಯದಿ, ಎಲ್ಲಿಟ್ಟಿದಿ, ಎಲ್ಲ ಖಾಲಿ ಐತಿ.
ಖಾಲಿ ಐತಿ.
ನೀ ಏನು ಗಳಿಸ್ಯ ಗಳಿಸ್ಯದಿ ಅನ್ನುವಂಥ ಮಾತು ಯಾವಾಗ ಗೊತ್ತಾಗ್ತತಿ?
ಹಾ ಹಾ
ನೀ ಸತ್ತ ಮ್ಯಾಲ ನಿನ್ನ ಹೆಣಕ್ಕೆ ಎಷ್ಟು ಮಂದಿ ಬರ್ತಾರ ನೋಡ, ಆ ಮಂದಿ ಮೇಲೆ ಲೆಕ್ಕ ಹಚ್ಚೋದು ನೀ ಇಟ್ಟ ಗಳಿಸಿದಿ ಜಗದಾಗ ಹೇಳಿ.
ಅದ್ರ ಮೇಲೆ ಗೊತ್ತಾಕತಿ. ಹಾ ಹಾ ಚಲೋನು ಬೇಕಲ್ಲ.
ಚಲೋನು ಬೇಕಲ್ಲಪ್ಪ. ಹಂಗೆ ಒಂದು ಮಾತು ಹೇಳ್ಯಾರಿ.
ಹಾ
ನೀನು ಒಂದು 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 ಮಾತು ಹೇಳ್ಕೊತ ಬಂದಾರ ನೋಡ್ರಿ, ಒಂದು ವಿಷಯ ಉಳ್ದದ ರೀ.
ಏನ?
ನಾಲ್ಕು ಮಂದಿ ಕೂಡಿ ಎಗದಿ ಎದೇನತ್ತಾರಲ್ಲ, ಒಬ್ರಿಗಿತ್ತ ಒಬ್ರು ಮಾತಾಡ್ಲತ್ತಿದ್ರು. ನೀನು ಒಂದು ಮಾತು ಮಾತಾಡ್ಯಾರಿ.
ಏನತ್ತ?
ಯಾಕಂದ್ರೆ ನಿನ್ನೆ ರಾತ್ರಿ ನಾನು ಬೇರೆ ಕಡೆ ಕಾರ್ಯಕ್ರಮ ಇದ್ದು ಬೆಳತನ ಕಾರ್ಯಕ್ರಮ ಕೊಡೋ ಸಂಬಂಧ ನಮಗೆ ಹೋಗಬೇಕಾಗಿತ್ತು.
ಹ್ಞೂ
ಅದು ಒಂದು ವಿಷಯ ಬಾಕಿ ಉಳ್ದದ್ರಿಪ್ಪ.
ಹಾ
ನೀನು ಸೀತಾ ದೊಡ್ಡಕ್ಕಿ ಜರ್ಕರ್ ಇದ್ದಳಂದ್ರ ಅಂದ್ರೆ ಭೂಮಿ ತೂಕದ ಬಾಣ ನೆಗಿವ್ಯಾಳ ಸೀತಾ ಕುದುರೆ ಮಾಡಿ ಆಟ ಆಡ್ಯಾಳತ್ತ ನಾವು ನಿನ್ನ ಹೇಳಿದ್ದೆವು.
ಹೇಳ್ಯಾರ.
ಇವ್ರು ಹೊಳ್ಳಿ ಅದಕ್ಕೆ ಬೇರೆ ಜೋಡಿಸ್ಯಾರಿ.
ಏನತ್ತ?
ಸೀತಾ ಜರ್ಕರ ಭೂಮಿ ತೂಕದ ಬಾಣ ನೆಗಿವಿ ಆಟ ಆಡಿಳಂದ್ರ ಹತ್ತು ತಲೆ ರಾವಣ ಬಂದಾಗ ಅಂಥ ವಾಜಿ ಬಾಣ ನೆಗಿವಿದಕ್ಕಿ ಈಕಿ ರಾವಣಗೆ ಹೆಂಗೆ ನೆಗಿವಳು, ಏನ ತಾನಾಗೆ ಓಡಿ ಹೋಗ್ಯಾಳು, ಏ ನಾವು ಎತ್ಕೊಂಡು ಹೋಗ್ಯಾನೋ ಅಂತ ಕೇಳತ್ಯಾರ.
ಹ್ಞೂ ಹ್ಞೂ ಇಲ್ಲಿ ಶಾಣೆ ಅದಾನ.
ಇಲ್ಲ, ನಿನ್ನ ಏಳ್ರಾಗ ಹುಟ್ಟಿದ ಕಂಪನಿ ತಳ ಬುಡಾರೆ ಗೊತ್ತದ ಲೈಕಿದ ನಿನಗೇನ?
ಗೊತ್ತಿದ್ರೆ ಹೇಳೋದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ.
ಹಾ.
ಸೀತಾ ಹೋಗ್ಯಾಳತ್ತ ನಿನಗೆ ಯಾರು ಹೇಳ್ತಾರ?
ಯಾರಿಲ್ಲ.
ಸೀತಾ ಹೋದಕ್ಕೆ ಅಲ್ಲ, ಅಲ್ಲಿ ಬ್ಯಾರೆದವ್ರು ಹೋಗ್ಯಾರಕಿ ಸಾ ಯಾವ ಜಾಗನ್ಯಾಗ ಇವಂಗಾಗೈತಿ ಅದು ಸೀತಾ ಹೋಗ್ಯಾಳತ್ ಹೇಳಿ.
ಹಂಗ ಹಾ.
ಸೀತಾ ಹೋಗಿಲ್ಲ.
ಹಾ.
ಹಿಂದಕ್ಕೊಬ್ಬಾಕಿ ಹೆಣ್ಮಗಳು ಯಾರ?
ಹಾ.
ಒಬ್ಬಾಕಿ ಹೆಣ್ಮಗಳ ತಪ ಮಾಡ್ತಿದ್ದಳು, ಆಕಿನೇ ವೇದಾವತಿ ಅಂತ ಹೇಳಿ ತಪ ಮಾಡ್ತಿದಳು.
ಹೌದು. ಹಾ.
ತಪ ಮಾಡುವಂಥ ಟೈಮ್ದೊಳಗೆ ಯಾವ ರಾವಣ ಪುಷ್ಪಕ ವಿಮಾನ ತಗೊಂಡು ಹಾದ ನಡೆದಿದ್ದ.
ನಡೆದಿದ್ದೆ.
ಆ ರಾವಣನ ನೆದರ್ ಬಿತ್ತ ವೇದಾವತಿ ಮ್ಯಾಲ.
ಹಾ ಹಾ ಹಾ.
ತಪಾಗೈದಳು ಯೌವನ ಹುಡುಗಿ ನೋಡ್ಲಾರ್ದಂಥ ಚೆಲುವಿಕೆ ಮ್ಯಾಗ ಮೋಹಿತ ಆದ.
ಖರೆ.
ಅವಾಗ ಒಂದು ದಗದಾತ್ರಿ.
ಏನಾತ?
ಆಕಿನ ಏನು ನೋಡಿದ ಇವನಲ್ಲಿ ಕಾಮ ತಡ್ಕೊಳ್ಳೋ ತಾಕತ್ತಾಗ್ಲಿಲ್ಲ, ಆಕಿ ಮ್ಯಾಲ ಮೋಹಿತ ಆದ.
ಮೋಹಿತ ಆದ.
ಪುಷ್ಪಕ ವಿಮಾನ ತಗೊಂಡ ತೆಳಗ ನಿಂದಿರಿಸಿದ ಆಕಿನ ಮೈ ಮುಟ್ಲಕ್ ಹೋದ.
ಹಾ.
ನಿನ್ನ ನನ್ನ ಹೆಣ್ತಿನ ಮಾಡಿ ಇಡ್ಬೇಕತ್ತನ ಬರ್ತೀಯ ನನ್ನ ಮನೆಗೆ ಅಂತ ಕೇಳ್ದ.
ಹಾ.
ಅವಾಗ ಹೇಳ್ತಾಳಾಕಿ, ಏ ರಾವಣ, ಇವತ್ತ ನನ್ನ ಅಗ್ನಿವೇ ನಾ ಅಗ್ನಿ ಪ್ರವೇಶ ಆಗ್ತಾನ ಖರೆ, ನಿನ್ನ ಕೈನ ಹತ್ತಂಗಿಲ್ಲ ಅಂದಳಾಕಿ.
ಏನತ್ತ? ಹಾ. ಹಾ. ನಿನಗೆ ವಶ ಆಗೋದಿಲ್ಲ.
ನಿನ್ನ ವಶನ ಆಗಂಗಿಲ್ಲ, ನನ್ನ ಪ್ರಾಣ ಕೊಡ್ತಾನ ಖರೆ, ನಿನ್ನ ಕೈ ವಶನ ಆಗಂಗಿಲ್ಲ ಅಂದಾಗ ಅಲ್ಲಿ ಒಂದು ಅಗದಾತ್ರಿ.
ಹೌದು. ಹಾ. ಏನ?
ಜಬರ್ದಸ್ತಿ ಆಕಿ ಮೈ ಮುಟ್ಲಕ್ಕ ಹೋದ.
ಅವಾಗ ಹಾ.
ಅವಾಗ ಒಂದು ಮಾತು ಹೇಳ್ಯಾಳಕಿ, ರಾವಣನ ತಪಾಗೈಲಕತ್ತಿದ್ ನೀ ನನ್ನ ತಪಾನು ಭಂಗ ಮಾಡಿ ನನ್ನ ಮೈ ಮುಟ್ಲಕ್ಕ ನೀ ಬಂದಿ ಅಂದ್ರೆ, ಜಬರ್ದಸ್ತಿ ನನ್ನ ಮೈ ಮುಟ್ಲಕ್ಕ ಬಂದಿ ಅಂದ್ರೆ ನಾ ಈಗ ಅಗ್ನಿ ಒಳಗೆ ಹಾರಿ ನನ್ನ ಪ್ರಾಣ ಕೊಡ್ತಾನ, ಹೊಳ್ಳಿ ಇದ ಅಗ್ನಿ ಒಳಗೆ ನಿನ್ನ ಪ್ರಾಣ ತಗೊಲಕ್ಕ ಹೇಳ್ತನ ಮಗನ ಬಿಡಂಗಿಲ್ಲ ಅಂದಾಳಕಿ.
ಮಾಡಿದಿ. ಜಬರಿಲೇ ಕೊಟ್ಟನ. ಹೌದು ಹೌದು ಹೌದು.
ಅಗ್ನಿ ಒಳಗೆ ಹಾರಿ ಪ್ರಾಣ ಕೊಡ್ತಾನೆ ಖರೆ, ಇದ ಅಗ್ನಿಯಾಗಿ ಹೇಳ್ತಾನ ಮುಂದೊಮ್ಮೆ ನಿನ್ನ ಜೀವ ತಗೊಲಕ್ಕ ಅಂದಾಳ.
ಹಾ. ಹೌದು.
ಮುಂದೆ ಕೆಲವೊಂದು ದಿನ ಕಳೆದು ಕಳೆದ ತಕ್ಷಣ ಮಾಯದ ಜಿಂಕೆ ಮಾಯದ ಜಿಂಕೆ ನಡೆದಾಗ ಅಲ್ಲಿ ಒಂದು ದಗದಾತ್ರಿಪ.
ಹಾ. ಹಾ. ಏನ?
ಈಕಿ ಸೀತಾ ಹೇಳ್ತಾಳ ರಾಮಗ, ನನಗ ಚಿಗರಿ ಮೈ ಮ್ಯಾಗಿನ ಚರ್ಮ ಬೇಕಾಗ್ಯದ ಕುಬಸ ಹೊಲ್ಕೊಲಕ್ ಅಂದಾಗ ತ್ರಿಕಾಲಜ್ಞಾನಿ ರಾಮ ಇದ್ದಲ್ಲ ಇವ, ಏ ಸೀತಾ ಬ್ಯಾಡ ಅದ, ಅದು ರಾಕ್ಷಸ ಐತಿ, ಅದ ಮಾರಿಚಾನು ರಾಕ್ಷಸದಾನ ಬ್ಯಾಡ, ಅದ್ರ ಆಸೆ ಬಿಟ್ಟು ಬಿಡು ಅನ್ಬೇಕಾಗಿತ್ತಿವ.
ಏನತ್ತ? ಹಾ ಹಾ. ಇವ ಬರೇ ಸುಮ್ಮರಾಮ. ಹಾ. ಹ್ಮ್.
ಹೆಣ್ತಿ ಹೇಳಂಡ್ಲೆ ಕೈಯಾಗ ಒಂದು ಬಿಲ್ಲ ಬಾಣ ತಗೊಂಡ ಅಡವ್ಯಾಗ ಹೋದ.
ಹೌದು.
ಅಡವ್ಯಾಗ ಹೋದ ಅದು ಏನು ಮಾಡ್ತ್ರಿ, ರಾಕ್ಷಸ ಇತ್ತದು ಸುಮ್ಮ ಕುಂಡ್ರಲಿಲ್ಲ, ಅದ ಚಿಗರಿ ಬಾಣ ಹೊಡೆದ.
ಹಾ. ಬಾಣ ಹೊಡೆದ.
ಬಾಣ ಹೊಡೆದ ಅದ್ರ ಎದ್ಯಾಗ ನಟಿತು ಖರೆ, ಅದು ಸಾಯಾಗ ಹಂಗ ಸಾಯ್ಲಿಲ್ಲ.
ಸುಮ್ಮ ಸಾಯಲಿಲ್ಲ ಅದ.
ಅದೊಂದು ಮಾತು ಹೇಳ್ತು, ಸಾತಿನೇ ಲಕ್ಷ್ಮಣ ಸಾತಿನೇ ಸೀತಾ ಅಂತ ಹೇಳಿ ರಾಮನ ಆವಾಜ ಮ್ಯಾಲ ಒದರ್ಲಕ್ಕೈತದ.
ಏನತ್ತ? ದನಿ ತೆಗದ.
ರಾಮನ ಧ್ವನಿ ತೆಗದ ರಾಮನ ಧ್ವನಿ ತೆಗದನ ಒದರಿದ ತಕ್ಷಣ ಸೀತಾ ಅಂದಳ ಲಕ್ಷ್ಮಣಗ, ಹೇ ಹೇ ಲಕ್ಷ್ಮಣ, ನಿಮ್ಮ ಅಣ್ಣಗ ಭಾಳ ಏನೋ ಕುತ್ತಿಗೆ ಸಂಕಟ ಬಂದದ, ಈಗಿಂದ ಈಗ ಹೋಗಂದಳಕಿ.
ಹಾ ಹಾ ಹಾ. ಏನತ್ತಾಳು? ನೀ ಹೋಗ್, ನೀ ಹೋಗ್ಬೇಕು. ಹಾ.
ಅವಾಗ ಹೇಳ್ತಾನು, ನಮ್ಮ ಅಣ್ಣ ತ್ರಿಕಾಲ ಜ್ಞಾನಿದಾನ ತಾಯಿ, ನನಗಲ್ಲಿ ಏನು ಹೋಗೋದು ಗರ್ಜ್ ಬಿದ್ದಿಲ್ಲ, ನಾ ಹೋಗಂಗಿಲ್ಲ ಅಂದ.
ಹಾ. ಹಾ.
ಏ ಹಂಗೆ ಹಂಗ ಅವಂಗ ಕಷ್ಟ ಬಂದದ, ಮೊದಲು ನಡಿ.
ಹಾ.
ಅವಾಗ ಹೇಳ್ತಾನು, ನಾವೊಂದು ಕೇವಲ ಮಂಡಲ ಕೊರಿತನತನ ದಾಟಿ ಹೊರಗೆ ಬರಬೇಡ್ನಿ ಅಂದವ.
ಹಾ. ಹಾ ಹಾ.
ಅವ ಯಾವ್ಯಾವ್ರಿ?
ಯಾರು?
ರಾಹು ಮಂಡಲ, ಅಗ್ನಿ ಮಂಡಲ, ಕೇತು ಮಂಡಲ ಅಂತ ಮೂರು ಮಂಡಲ ಹೊಡೆದ.
ಹೊಡೆದಾನ.
ಮೂರು ಮಂಡಲ ಈ ಕಡೆ ಲಕ್ಷ್ಮಣ ಹೋಗಿದ್ದ, ರಾವಣ ಬಂದ ಹೆಂಗ್ರಿ?
ಹಾ.
ಸಾಧುನ ವೇಷ ತೊಟ್ಟ, ಮೈ ಮೇಲೆ ಕ್ಯಾಮಿ ಅರಿಬಿ ಹಾಕಿದ, ಕೈಯಾಗ ಒಂದು ಕಪಾಲಿ ಹಿಡದ, ಭಿಕ್ಷಾಂದಿ ಹೇತೇಳಿ ಹೊರಗ ಅಂಗಳಾಗ ನಿತ್ತ.
ಬಂದಾನ, ನಿತ್ತಾನ.
ಹೇಳ್ತಾನೆ, ಪತಿವ್ರತ ಧರ್ಮದ ಹೆಣ್ಮಕ್ಳು ನನಗೆ ಭಿಕ್ಷಾ ನೀಡಿದ ನೀಡಬೇಕು ಇವತ್ತ, ಇರ್ಲಿಕ್ಕ ನಾ ತಿನ್ನಂಗಿಲ್ಲದ ನಂದ.
ಹಾ ಹಾ. ಇಲ್ಲಾದ್ರೆ ಇಲ್ಲ. ಹಾ
ಆವಾಗ ಭಿಕ್ಷಾ ತೊಗೊಂಬರ್ತಾಳ, ಅನ್ನ ಪ್ರಸಾದ ಏನಿತ್ತು ತಗೊಂಡು ನೀಡ್ಲಾಕ ಬರ್ತಾಳ.
ಹಾ
ಮೈದನ ಹೇಳಿದ್ದಲ್ಲ, ಇದನ್ನ ಮಂಡಲ ದಾಟಬೇಡ ಅಂತ ಹೇಳಿ ಹೇಳಿದ ತಕ್ಷಣ ಅದನ್ನ ನೆನಪಾತು, ಹೊರಗ ನಿತ್ತು ಒಳಗ ನಿತ್ತು ನೀಡ್ಲಾಕ ಹೋಗ್ತಾಳ.
ಹಾ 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 ಹಾ.
ಇವ್ ಒಳಗೆ ಬರ್ಲಾಕ ನೋಡಿದ ಅಗ್ನಿ ಏಳಾಕೈತ ನಡ್ಬಾರಕ.
ಬರ್ಗುಡ್ಲಿಲ್ಲ.
ಒಳಗೆ ಬರ್ಲಾಕ ನೋಡಿದ ಜಬರ್ದಸ್ತಿ ಬೆಂಕಿ ಎದ್ದತು.
ಹಾ
ಇವ ಅಂದ, ಪತಿವ್ರತ ಅನ್ನುವಂಥದ್ದು ಶ್ರೇಷ್ಠತೆಗೆ ಒಳಗೆ ನಾವು ಹೊಂಟನಿಂದ್ರ ಸುಟ್ಕೊಂಡ ಸಾಯ್ತ ನಾ ತಿಳ್ಕೊಂಡು ಒಂದು ಮಾತು ಹೇಳಿದ.
ಏನತ್ತ?
ಇದನ್ನು ದಾಟಿ ಹೊರಗೆ ಬಾ ಅಂದವ.
ಹಾ
ಈ ಕಡೆ ಮುಂದೆ ಕೂತು ಬಂದು ನೀಡದ, ಅಲ್ಲಿ ಒಳಗೆ ಬರಂಗಿಲ್ಲ ಅಂದ.
ದಾನ ಮಾಡ್ಲಕ್ಕ ಬಂದದಿ ಅಂದ್ರೆ ಇಲ್ಲಿ ತಕ ಬಂದ್ ಮಾಡ.
ನನ್ನ ತಕ್ಕ ಬಂದು ಮಾಡಂದ,
ಮಾಡ್ಲಕ್ಕ ಬಂದ ದಾನ ತಿರುಗಿ ಒಯ್ಯಂಗಿಲ್ಲ.
ತಿರಗ ಒಯ್ಯಂಗಿಲ್ಲ.
ಹಾ ಏನ?
ಅಲ್ಲಿ ಒಂದು ದಗದಾಗೈತ್ರಿ. ಯಾವ ರಾಹು ಮಂಡಲ ದಾಟಿಳ ಅಗ್ನಿ ಮಂಡಲಕ್ಕೆ ಬಂದಿಳಿಪ್ಪ.
ಹಾ ಹಾ ಹಾ.
ಹಾ, ಅಗ್ನಿ ಮಂಡಲಕ್ಕೆ ಬಂದಿಳ. ಬಂದಾಗ ಅಲ್ಲಿ ಒಂದು ದಗದಾತ್ರಿ.
ಏನ?
ಅಗ್ನಿ ದೇವ್ಗ ಈ ಸುದ್ದಿ ಗೊತ್ತಿತ್ತು, ರಾವಣ ಬಂದು ಸೀತಾನ ಒಯ್ತಾನ ಅನ್ನೋದು.
ಒಯ್ತಾನ ಅನ್ನೋದ.
ಅದಕ್ಕೆ ಅಗ್ನಿದೇವಿ ಏನು ಮಾಡಿದ?
ಏನ?
ನಿಜವಾದ ಸೀತಾನ ಮುಚ್ಚಿಟ್ಟುಕೊಂಡ. ಇದು ಮಾಯಾನ ಏನು ಹಿಂದೆ ಶ್ರಾಪ ಆಗಿತ್ತಲ್ಲ, ನನ್ನ ಜಬರ್ದಸ್ತಿ ಮುಟ್ಲಕ್ ಬಂದಿ ಅಂದ್ರೆ ನಿನ್ನ ಹೊಳ್ಳಿ ಅಗ್ನಿ ಒಳಗೆ ಹೇಳ್ತ ನಿನ್ನ ಜೀವ ತಗೊಲಕ್ ಅಂದಿಲ್ಲ ವೇದಾವತಿ.
ಹಾ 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 ವೇದಾವತಿ.
ಆಕಿನ ಮಾಯಾದ ಸೀತಾ ಎದ್ದು ಬಿಟ್ಟಳ ಅಗ್ನಿ ಒಳಗ.
ಹಾ ಖರೆ ಸೀತಾ ಆಡಕ್ಕಾಗಲ್ಲ,
ಮಾಯಾದ ಸೀತಾನ ತಗೊಂಡೋಗಿದ್ದೀನಿ, ನಿಜವಾದ ಸೀತಾನ ಓದಿಲ್ಲ. ಆಕಿನ ಮುಟ್ರ ಸುಟ್ಟು ಹೋಗ್ತಿದ್ದೀನಿ, ಆಕಿನ ಹೆಂಗೆ ನೀವೈತಿ?
ಸಿಕ್ಕಿಲ್ಲ ನಿನಗೂ.
ಆಕೆ ಯಾರ ಸಂಗಟ?
ಹಾ ಹಾ
ಅದಕ್ಕೆ ನಿಮ್ಮ ಅಗ್ನಿದೇವ್ಗ ಎರಡು ನಾಲಿಗೆ ಯಾವ ಯಾವ ಟೈಮ್ದಾಗ ಯಾವ ರಾಮ ಸುಮ್ಮ ಕುಂಡ್ರಲಿಲ್ಲ.
ಹಾ ಖರೆ ಐತಿ. ಹಾ ಹಾ ಹಾ
ಕೆಲ ಮಾತಿಕಿನ ಸೀತಾನ ಎಬಸ್ಬೇಕಾಗಿತ್ತಲ್ಲ.
ಖರೆ ಐತಿ.
ಆತ ಲಂಕಾಕ್ ಹೋದ ಸೀತಾನ ಶೋಧ ಮಾಡ್ಕೊಂಡು ಬರ್ಬೇಕಾದ್ರಿಪ್ಪ ವೇದಾವತಿನ ತಂದ್ರು, ಮತ್ತು ನಿಜವಾದ ಸೀತಾ ಸಿಗಬಿದ್ದಿಳಲ್ಲ ಅಗ್ನಿದೇವನ ಮನ್ಯಾಗ.
ಹಾ ಖರೆ ಐತಿ.
ಆವಾಗ ಇವ್ ಸುಮ್ಮ ಕುಂಡ್ರಲಿಲ್ಲ. ರಾಮ ಒಂದು ಮಾತು ಹೇಳ್ದ, ಏ ಸೀತಾ, ರಾವಣ ನಿನ್ನ ಲಂಕಾಕ್ ಹೋದಾನಂದ್ರ ಹಂಗ ಬಿಟ್ಟಿರ್ತಾನೇನ?
ಏನತ್ತ? ಹಾ ಹಾ ಅದಕ್ಕ
ಹಂಗ ನಿನ್ನ ಬಿಟ್ಟಿರಂಗಿಲ್ಲ. ನಿನ್ನಲ್ಲಿ ಸತ್ಯ ಅನ್ನುವಂಥದ್ದಿದ್ದಂದ್ರ ಅಗ್ನಿ ಪರೀಕ್ಷೆ ಮಾಡಿಸ್ತಾನಿಂದ ಅಂದ.
ಅಗ್ನಿ ಪ್ರವೇಶ ಮಾಡ್ಬೇಕು ನೀ.
ಅಗ್ನಿ ಪ್ರವೇಶ ಮಾಡ್ಬೇಕಂದಾಗ ಅಗ್ನಿ ಪ್ರವೇಶ ಮಾಡ್ಯಾಳ ಯಾರ? ವೇದಾವತಿ ಇದ್ದಳಕ್ಕೆ, ಮಾಯದ ಸೀತಾ, ನಿಜವಾದ ಸೀತಾ ಅಲ್ಲ.
ಹಾ ಹಾ ಅಲ್ಲ.
ಯಾವಾಗ ಅಗ್ನಿ ಪ್ರವೇಶ ಮಾಡಿಳಲ್ಲ, ಈ ಕಡೆದ ಮಾಯಾದ ಸೀತಾ ಎದ್ದಳು, ಈ ಕಡೆ ನಿಜವಾದ ಸೀತಾ ಎದ್ದು ಕೂತಳ.
ಹಾ ಹಾ
ಈ ಕಡೆ ಮಿ ನೋಡ್ಲಾಕತ್ತ, ಈ ಕಡೆ ಮಿ ನೋಡ್ಲಾಕತ್ತ, ಯಾವ್ದ್ರ ಕಡೆ ನೋಡ್ಲಿನ ಅಂತೇಳಿ ಅಲ್ಲಿ ಎರಡು ನಾಲಿಗೆ ಆಗ್ಯಾವ ನಿನ್ನ ಅಗ್ನಿದೇವಾಗ.
ಹಾ ಹಾ ಹಾ
ಸದಾ ಉರಿ ಹಚ್ಚಿ ನೋಡ, ಒಂದ ಎಳಿ ಹೋಗಂಗಿಲ್ಲ, ಟಿಸಲ್ ಹೋಗ್ತತಿ ಮ್ಯಾಲ ಬೆಂಕಿ ಹೋಗಿ.
ಇವಂಗೂ ಆಗ್ಯಾವ ಕೆಸಲ.
ಇವಂಗು ಟಿಸಲ್ ಆಗ್ಯಾವತಿ, ಇವನು ಬಗಲಾಗ ಟಿಸಲ್ ಮಾಡೋ ತಕ ಬಿಡಂಗಿಲ್ಲ ನಾಳೆ ತಕ.
ಹಾ ಬೇಡ ಬೇಡ ಸಡ್ಲ.
ಹಂಗ ಆಕಿ ಓಡಿ ಹೋಗಿಲ್ಲ, ಅಂತಕಿಗೆ ನೀ ಹೆಸರು ಇಡಬೇಡ.
ಹಾ ಹಾ
ಸೋಮಾಕಿ ಸೀತಾ ಇದ್ದಳ ಅಂಟ್ಲೆ ನಿನ್ನ ಹತ್ತತೆಯಲ್ಲಿ ರಾವಣನ ಮರ್ದನ ಆಗೈತಿ.
ಹಾ ಹಾ
ನಿನ್ನ ಮರ್ದನ ಮಾಡಿ ನಿನಗೆ ಸಾಥ ಕೊಡ್ಲಾಕ ಬಂದಾಳ. ಲಕ್ಷ್ಮಿ ಅವತಾರ ಐತಿಕಿದ, ವಿಷ್ಣುನ ಅವತಾರ.
ಆದಿಲಕ್ಷ್ಮಿ
ರಾಮನ ನೀ ಯಾವ ಅವತಾರ ತಾಳಿದೆ ಅವತಾರ ತಾಳಿ ನಿತ್ತದಾಳ.
ಹಿಂದದಾಳ.
ಹೆಂಗ್ರಿ?
ಹಾ
ನೀನು ಕೃತಾಯುಗದಾಗ ವಿಷ್ಣು, ಆಕೆ ಅಲ್ಲಿ ಲಕ್ಷ್ಮಿ ಆದಳ.
ಹಾ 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 ಅವಾಗ ಹನ್ನೆರಡದೈತಿ ಹಂಗ.
ತ್ರೇತಾಯುಗದಾಗ ನೀ ರಾಮ ಆದಿ, ಇಲ್ಲಿ ಸೀತಾ ಆದಳ. ಹಂಗ ನಡ್ಕೋತ ಬಂದತಿ ಇಲ್ಲಿ ಬಂದ ಕಲಿಯುಗದಾಗ, ಇದ ಕಲಿಯುಗದಾಗ
ದ್ವಾಪಾರಕ್ಕೆ ಬಂದಕ್ಕೆ ಕೃಷ್ಣ ಆಗ್ಯದಿ, ಆಕಿ ರುಕ್ಮಿಣಿ ಆಗ್ಯಾಳ.
ಹಾ ನಾನಾ ಥರ ಅವತಾರ ತಾಳಕ್ ಬಂದತಿ. ಮಾ ಇದನ್ನು ಬಿಟ್ಟ ಈ ಕಲಿಯುಗದೊಳಗೆ ಟೊಂಕದ ಮ್ಯಾಗ ಕೈ ಇಟ್ಟ ನೀವು ವಿಠಲಾಗಿ ನಿತ್ತದಿ, ರಕ್ಮಬಾಯಾಗಿ ಮಗಲಾಗಿ ನಿತ್ತಾಳ.
ಹಾ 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 ಹಾ.